ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಇದು ಮಾತ್ರ ಒಳ್ಳೆ ಟಾಪಿಕ್ ಅಂತ ನೋಡಿದ್ರಿ, ಹಂಗೈತಿ ಇದು. ಏನಂದ್ರೆ ಫಸ್ಟ್ ಪೈಲ ಚಂದ್ರಾಮನ ಮ್ಯಾಗ ಹೋಗಿದ್ದ ಸುಳಿ ಮಕ್ಕಳ ಯಾವ ನಾವು ಹೋಗಿದ್ದವು ಅಂತೇಳಿ ಅವ್ರು ಇವರು ಬಡ್ದಾಡ್ತಾರೆ ಅದಕ್ಕೆ ಚಂದ್ರಾಮನ ಮ್ಯಾಲೆ. ಆದ್ರೆ ಅವ್ರಿಗೇನು ಗೊತ್ತೈತಿ, ಫಸ್ಟ್ ಪೈಲ ಸೂರ್ಯನನ್ನು ನುಂಗಿದವ ಅದು ನಮ್ಮ ಹನುಮಂತ. ಹಿಂದೂ ಧರ್ಮದಾಗ ಸೂರ್ಯನನ್ನು ನುಂಗಿದವನ ಪಟ್ಟೆ ಅಂದ್ರೆ ಈ ಸದ್ಯ ಈಗಿನ ಪುಸ್ತಕದಾಗ BJP ಅವರು ಯಾಡ್ ಮಾಡಿದಾರೆ. ಅಂದ್ರೆ ನಾವು ಅಲ್ಲಿ ಹೋಗಿದ್ದು ಇಲ್ಲಿ ಹೋದು ಚಂದ್ರಾಮನ ಮ್ಯಾಗ ಅಂತ ಫಸ್ಟ್ ಪೈಲ ನಾವಂತ ಅವ್ರು ಹೇಳ್ಕೊತಿರ್ತಾರೆ. ಫಸ್ಟ್ ಪೈಲ ಸೂರ್ಯನ ನುಂಗಾಕ ಹೋದವ ಹನುಮಂತ. ಎಲ್ಲ ಹುಡುಕೆ ಬಲ್ಗೋಗಿಲ್ಲ, ಸೂರ್ಯನ ಮುಟ್ಟಕ್ಕಾಗಿಲ್ಲ. ಆದ್ರೆ ಸೂರ್ಯನ ಮುಟ್ಟಿ ಬಂದಾನಂದ್ರೆ ನಮ್ಮ ಹನುಮಂತ ಅಜ್ಜ ಭಾಳ ಅನಾಹುತ. ಇದು ಮಾತ್ರ ಅವ್ರಿಗೆ ಟಕ್ಕರ್ ಕೊಡ್ಬೇಕಾಕೈತಿ. ಫಸ್ಟ್ ಪೈಲ ನಾ ಹನುಮಂತ ನಿಂತೇಲೆ ಹೋಗ್ಬಿಟ್ಟೆ. ಇದನ್ನು ನೋಡಿ ನನಗೆ ಅನಾಹುತ ಅನಿಸ್ತಿ ಇನ್ಸ್ಟಾಗ್ರಾಮ್ದಾಗ. ಅದನ್ನು ಯಾಡ್ ಮಾಡಿದ್ದ ಚಲೋ. ಯಾಕಂದ್ರೆ ನಾವು ಅಲ್ಲಿ ಹೋಗಿದ್ವಿ ಇಲ್ಲಿ ಹೋಗಿದ್ವಿ ಅಂತಾರೆ. ನಮ್ಮ ಹನುಮಂತ ಅಜ್ಜ ಅಲ್ಲಿ ಹೋಗಿದ್ದಾನಂದ್ರೆ ಅದನ್ನು ಹಣ್ಣಂತ ತಿನ್ನಕ್ಕೆ ಹೋಗಿದ್ದಾನೆ, ಇವ್ರು ಅದನ್ನು ಕಣ್ಣು ಹಿಡಿಯಕ್ಕೆ ಹೋಗಿದ್ದಾರೆ ಚಂದ್ರಾಮನ. ಆದ್ರೆ ಅವ ಡೈರೆಕ್ಟ ಅಲ್ಲಿ ಹೋಗಿಬಿಟ್ಟಾನ ಸೂರ್ಯನ ನಿಂತಿಲ್ಲನ. ಇದು ಮಾತ್ರ ಪಠ್ಯಕ್ರಮಾಂಕದೊಳಗೆ ಹಾಕಿದಾರಲ್ಲ, ಇದು ಈಗಿನ ಪೀಳಿಗೆ ತಿಳ್ಸಾಕ. ಅಂದ್ರೆ ಇಂಥ ಹನುಮಂತ ಅಜ್ಜನೂ ಇದ್ದ ಅಂದ್ರೆ ಬಜರಂಗ ಬಲಿನೂ ಸೂರ್ಯನ ತಿನ್ನಕ್ಕೆ ಹೋಗಿದ್ದಂದ್ರೆ ಕೆಟ್ಟ ಪಾ ಅನ್ಬೇಕಾಕತಿ. ಇಂಥವೆಲ್ಲ ಸೇರಿಸಿದಾನಂದ್ರೆ ಮುಂದೆ ಬರುವಂಥ ಪೀಳಿಗೆಗೆ ಚಲೋ ಆಕತಿ. ಇಂಥವ್ರು ಇದ್ದರು ಅಂತೇಳಿ. ಇಂಥವ್ರು ಅಂದ್ರೆ ದೇವ್ರು ಇತ್ತು, ದೇವ್ರನು ಇದ್ದ ಅನ್ನೋರ್ಗೆ ಗೊತ್ತಾಕತಿ. ಚಲೋ ಆಗೈತಿ ಇದೊಂದು. ಅಂಥವೆಲ್ಲ ಹಾಕ್ಬೇಕಾಕತಿ. ಇನ್ನೂ ಆದಷ್ಟು ಚಲೋ ಚಲೋ ಇವನ್ನೆಲ್ಲ ಹಾಕ್ಲಿ ಅವ್ರು. ಅವ ಮಾಡಿದ, ನ್ಯೂಟನ್ ಮಾಡಿದ, ನ್ಯೂಟನ್ ಮಾಡಿದ ಬ್ಯಾಡ ನಮಗೆ. ನಮ್ಮ ಇಂಡಿಯಾದವ್ರು ಇಂಥದ್ದೈತಿ, ಹಿಂಗೆ ಮಾಡಿದ್ರೆ ಮೊದಲು ಇಂಥ ದೇವ್ರು ಹೀಗೆಲ್ಲ ಮಾಡಿದವಂತ ಇರ್ಬೇಕು ಅಷ್ಟೇ. ನಿಮಗೇನಾರ ಚಲೋ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ.